ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. Indirani indra Vlogsಗೆ ಸುಸ್ವಾಗತ. Indirani indra Vlogsಲ್ಲಿ ಇವತ್ತು ನಾನು ಬೆಳಗಿನ ತಿಂಡಿಗೆ ಊತಪ್ಪ ಮತ್ತು ಇಡ್ಲಿ ಮಾಡೋದನ್ನು ತೋರಿಸ್ತಿದ್ದೀನಿ. ಇಡ್ಲಿ ಮತ್ತು ಎರಡು ವಿಧದ ಚಟ್ನಿನ. ಊತಪ್ಪ ಮಾಡೋದಕ್ಕೆ ಮೊದಲಿಗೆ ನಾವು 2 ಗ್ಲಾಸ್ ಅಕ್ಕಿನ ನೆನೆಸ್ಕೊಳ್ತಾ ಇದ್ದೀನಿ. 2 ಗ್ಲಾಸ್ ಅಕ್ಕಿನ ನೆನೆಸ್ಕೊಂಡು ತಗೊಂಡು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ತಗೊಂಡು ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ಅದನ್ನು ಮುಳುಗೋಷ್ಟು ನೀರು ಹಾಕಿ ನಾನು ಬೆಳಗ್ಗೆ ಒಂದು 8 ಗಂಟೆಗಳ ಕಾಲ ನೆನೆಸಿದ್ದೆ. ನೆನೆಸ್ಬಿಟ್ಟು ನಾನು ರಾತ್ರಿಗೆ ರುಬ್ತಾ ಇದ್ದೀನಿ. ರುಬ್ಬೋದಕ್ಕೆ ನೆನೆಯೋಕೆ ಇಟ್ಟಿರೋಣ. ನೆಂದಿದ್ದಾಗಿದೆ ನೋಡಿ. ಇವಾಗ ಮಿಕ್ಸಿ ಜಾರ್ಗೆ ನಾನು ಒಂದು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡು ಇದ್ರ ಜೊತೆಗೆ ನಾನು ಒಂದು ತೆಂಗಿನಕಾಯಿನ ಕಟ್ ಮಾಡಿ ತೆಂಗಿನಕಾಯಿ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಹಸಿ ತೆಂಗಿನಕಾಯಿನ ಹಾಲು ಬೇಕಾದ್ರೆ ಹಾಕ್ಬೋದು, ನಾವು ಬೇಕಾದ್ರೆ ಹಾಗೆ ತೆಂಗಿನಕಾಯಿನ ಹಾಕ್ಕೊಂಡು ನೋಡಿ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಅಕ್ಕಿನ ನೈಸಾಗಿ ರುಬ್ಕೋಬೇಕಾಗುತ್ತೆ. ನೋಡಿ ಇಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ. ನೈಸಾಗಿ ಗಂಧ ಥರ ರುಬ್ಕೋಬೇಕಾಗುತ್ತೆ. ನಾವು ಇಷ್ಟು ನೀರಾಗಿ ರುಬ್ಕೊಂಡ್ರೆ ಸಾಕಾಗುತ್ತೆ. ನಾವೇನು ದೋಸೆ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗೆ ಇರಬೇಕು ಹಸಿ ಹಿಟ್ಟಿದು. ನೋಡಿ ಇದರಲ್ಲಿ ನಾನು 1-2 ಸೌಟು ಅಕ್ಕಿ ಹಿಟ್ಟನ್ನು ನಾನು ಒಂದು ಪಾತ್ರೆಗೆ ಹಾಕಿ ಪಕ್ಕಕ್ಕೆ ಇಟ್ಕೊಂಡಿರ್ತೀನಿ. ಅದನ್ನು ಗಂಜಿ ಮಾಡ್ಕೋಬೇಕು ಆಮೇಲೆ. ನೋಡಿ ಇವಾಗ ಇದಕ್ಕೆ ನಾನು ಮಿಕ್ಕಿರೋ ಅಕ್ಕಿನ ಹಾಕ್ಕೊಂಡು ಒಂದು ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಒಂದು ತೆಂಗಿನಕಾಯಿನ ಹಾಕ್ಕೊಂಡು, ಇದು ಮೀಡಿಯಮ್ ಸೈಜ್ ತೆಂಗಿನಕಾಯಿ. ನಾನು ತೆಂಗಿನಕಾಯಿ ನೀರನ್ನು ಕೂಡ ಇದರಲ್ಲೇ ಹಾಕ್ಕೊಂಡು ರುಬ್ಕೊಂಡ್ಬಿಡ್ತಾ ಇದ್ದೀನಿ. ಟೇಸ್ಟ್ ಇರುತ್ತೆ ಅಂತೇಳಿ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ನಾವು ನೈಸಾಗಿ ರುಬ್ಕೊಂಡು ಇದಕ್ಕೆ ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಡಿದ್ದಾದಮೇಲೆ ನಾವಿವಾಗ ಇದಕ್ಕೆ ಇದನ್ನು ಹಾಕ್ಕೊಂಡು ತಿರುಗಿಸ್ಕೊಂಬಿಡೋಣ. ತಿರುಗಿಸ್ಕೊಂಡು ಇದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ನಾವಿವಾಗ ಮತ್ತೆ ನೋಡಿ ಇವಾಗ ಗಂಜಿ ಮಾಡ್ಕೋಬೇಕಾಗುತ್ತೆ. ಇದನ್ನು ಮುಚ್ಚಿ ಪಕ್ಕಕ್ಕೆ ಇಡೋಣ. ಪಕ್ಕಕ್ಕೆ ಇಟ್ಬಿಟ್ಟು ನೋಡಿ ಇದಕ್ಕೆ ನಾನು ಮತ್ತೆ ನೀರು ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಗ್ಲಾಸಿನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾವು ಇದನ್ನು ತಿರುಗಿಸ್ಕೊಂಡು ಸ್ವಲ್ಪ ಪೇಸ್ಟ್ ಥರ ನಾವು ಮಾಡ್ಕೋಬೇಕಾಗುತ್ತೆ. ಪೇಸ್ಟ್ ಥರ ಮಾಡಿಕೊಂಡು ಮತ್ತೆ ಅದನ್ನು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮಿಕ್ಸಿಲಿ ಒಂದು ಸರಿ ತಿರುಗಿಸ್ಬಿಟ್ಟು ನೈಸಾಗಿ ಗಂಟಿಲ್ದಂಗೆ ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ನೋಡಿ ಗಂಜಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಸ್ವಲ್ಪ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂತಂದರೆ ಹುಳಿ ಬರೋದಿಲ್ಲ ನಮಗೆ. ಸ್ಪೂನಲ್ಲಿ ಮಿಕ್ಸ್ ಮಾಡಿದಾಗ ಹುಳಿ ಬರೋದಿಲ್ಲ. ನೋಡಿ ಕೈಯಲ್ಲೇ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಇದನ್ನು ಮುಚ್ಚಿಟ್ಬಿಡೋಣ. ಉಪ್ಪು ಹಾಕಿ, ಹುಳಿ ಬರಲ್ಲ ಅನ್ನೋರು ಉಪ್ಪು ಹಾಕಿ ಇಟ್ಕೊಳ್ಳಿ. ನನಗೆ ಹುಳಿ ಬಂದುಬಿಡುತ್ತೆ, ತುಂಬ ಹುಳಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ನನ್ನ ಕೈಯಲ್ಲಿ ಅದಕ್ಕೋಸ್ಕರ ನಾನು ಹಂಗೆ ಹಾಕಿಟ್ಟಿದ್ದೀನಿ. ಬೇಕಾಗಿದ್ರೆ ನಾವು ಉಪ್ಪು ಕೂಡ ಹಾಕಿ ಇಟ್ಕೋಬೋದು. ಇದು ಬೆಳಗ್ಗೆ ನಾನು ಟಿಫನ್ ಮಾಡ್ಬೇಕಾದ್ರೆ ನಾನು ತೆಗ್ದಿದ್ದೀನಿ ನೋಡಿ ಯಾವ ಥರ ಉಕ್ಕಿದೆ. ಅದು ನೀರಾಗಿರೋದ್ರಿಂದ ನಮ್ಗೆ ಉಕ್ಕೋದು ಕಾಣಿಸಿಲ್ಲ. ನೋಡಿ ಈ ಥರ ಉಕ್ಕಿದೆ. ಉಕ್ಕಿರೋದನ್ನು ನೋಡಿ ಇವಾಗ ನಾವು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸೋಡಾ ಹಾಕೋದೇನು ಅವಶ್ಯಕತೆ ಇಲ್ಲ. ನೋಡಿ ಇವಾಗ ನಾವು ಹಾಕಿ ತಿರುಗಿಸ್ಕೊಂಬಿಡೋಣ. ತಿರುಗಿಸ್ಕೊಂಬಿಟ್ಟು ನಮ್ಗೆ ಇವಾಗ ಯಾವ ಹದಕ್ಕೆ ಬೇಕು ಅಂತೇಳಿ ನಾವು ಕರೆಕ್ಟಾಗಿ ಮಾಡ್ಕೋಬೇಕು. ನೋಡಿ ನಿಮಗೆ ಗೊತ್ತಾಗ್ತಿದೆ ಯಾವ ಹದಕ್ಕೆ ನಾನು ಮಾಡ್ಕೊಂಡಿದ್ದೀನಿ ಅಂತ. ದೋಸೆ ಹಿಟ್ಟಿಗಿಂತ ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನಾನಿವಾಗ. ಇದು ನೀರು ದೋಸೆಗೆ ಮಾಡ್ತೀವಲ್ಲ ಹಂಗೆ ಅದಕ್ಕಿಂತ ಸ್ವಲ್ಪ ಇದು. ಮತ್ತು ಇಡ್ಲಿ ಹಿಟ್ಟನ್ನು ನಾನು ರುಬ್ಬಿ ಇಟ್ಕೊಂಡಿದ್ದೆ. ಮಿಕ್ಸಿ ಗ್ರೈಂಡ್ರಿಗೆ ಹಾಕೋದೇನೋ ತೋರಿಸಿಲ್ಲ ನಾನು. ಉದ್ದಿನಬೇಳೆ ಸಪ್ರೇಟಾಗಿ ಅಕ್ಕಿ ಸಪ್ರೇಟಾಗಿ ರುಬ್ಕೊಂಡಿರ್ತೀನಿ. ನೋಡಿ ಇವಾಗ ನಮಗೆ ಈ ಥರ ಉಬ್ಬಿದೆ ಅಕ್ಕಿ ಇಡ್ಲಿ ಹಿಟ್ಟು. ಇಡ್ಲಿ ಹಿಟ್ಟಿಗೆ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ಒಂದು ಅರ್ಧ ಕಾಲು ಟೀ ಸ್ಪೂನಷ್ಟು ನಾನು ಸೋಡಾ ಹಾಕ್ಕೊಳ್ತಿದ್ದೀನಿ. ನೋಡಿ, ದಯವಿಟ್ಟು ಸೋಡಾನ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಸೋಡಾ ಹಾಕ್ತಾ ಕೂಡ ಮಾಡ್ಬೋದು, ಸ್ವಲ್ಪ ಗಟ್ಟಿ ಬರ್ಬೋದು ಅಂತೇಳಿ ನಾನು ಸೋಡಾ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಚುಮ್ಕಿಸ್ಕೊಂಡು ನಾವು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ಇನ್ನು ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ. ನಾನು ನೀರು ಹಾಕಿಲ್ಲ, ಹಾಗೆ ಮಾಡಿಬಿಟ್ಟಿದ್ದೀನಿ. ಇಡ್ಲಿನ ಸ್ವಲ್ಪ ಇದಾಗಿದೆ, ಮೆತ್ತಗೆ ಬಂದಿದೆ. ಆದರೆ ಇನ್ನೂ ಸ್ವಲ್ಪ ನೀರು ಹಾಕಿದರೆ ಇನ್ನೂ ಸ್ವಲ್ಪ ಫ್ಲಫಿಯಾಗಿ ಬರ್ತಿತ್ತು. ನೋಡಿ, ನಾನು ಇವಾಗ ಚಟ್ನಿಗೆ ನಾನು ಎರಡು ಥರ ಚಟ್ನಿ ಮಾಡ್ತಾಯಿದ್ದೀನಿ. ಇದು ಮೊದಲಿಗೆ ಕಡಲೆ ಬೀಜನೂ ಟೊಮೆಟೊ ಚಟ್ನಿಗೆ ಹುರ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಅರ್ಧ ಫ್ರೈ ಆದಮೇಲೆ ನಾನು ಹಸಿಮೆಣ್ಸಿನ್ಕಾಯಿನ ಕೂಡ ಇದಕ್ಕೆ ಸೇರಿಸ್ಕೊಂಬಿಡ್ತೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ, ಒಂದು ಅರ್ಧ ಫ್ರೈ ಆಗಿದೆ. ಇವಾಗ ಫ್ರೈ ಆದಮೇಲೆ ನಾನು ಇವಾಗ ಒಂದು 10 ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ನಾವು ಟೊಮೆಟೊ ಹಾಕ್ತೀವಲ್ಲ, ಹಂಗಾಗಿ ಇದಾಗುತ್ತೆ. ನೋಡಿ, ಈ ಮೆಣಸಿನ್ಕಾಯಿನ ಮುರಿದು ಹಾಕ್ಕೊಂಬಿಡಿ. ಮುರಿದು ಹಾಕ್ಕೊಂಬಿಟ್ರೆ ಸಿಡಿಯೋದಿಲ್ಲ. ನೋಡಿ, ಹಿಂಗೆ ಹಾಕಿದಾಗ ನಮಗೆ ದೂರ ಇಟ್ಕೊಂಡು ಹಾಕ್ಕೋಬೇಕಾಗುತ್ತೆ, ಸಿಡಿದು ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ತಿರುಗಿಸ್ಕೊಂಡಾಗ ಅದು ಸ್ವಲ್ಪ ಕಡಿಮೆ ಆಗುತ್ತೆ, ಇಲ್ಲಾಂದರೆ ಸಿಡಿದು ಬಿಡುತ್ತೆ. ಇವಾಗ ನಾವು ಪಕ್ಕಕ್ಕೆ ಇಟ್ಕೊಂಬಿಡೋಣ. ಪಕ್ಕಕ್ಕೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಇದೆ ನೋಡಿ ಅದರಲ್ಲಿ, ಇದಕ್ಕೆ ನೆನ್ನೆ ಮತ್ತೆ ನಾನು ಒಂದೆರಡು ಇಡೀ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾವು ಬೇರೆ ಚಟ್ನಿ ಮಾಡೋದಕ್ಕೆ, ಮಾಮೂಲಿ ಚಟ್ನಿ ಮಾಡೋದಕ್ಕೆ, ಕಡಲೆ ಬೀಜ ತೆಂಗಿನಕಾಯಿ ಚಟ್ನಿ ಮಾಡೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದನ್ನು ಕೂಡ ನಾವು ಹುರ್ಕೊಂಡು ಇದಕ್ಕೂ ಕೂಡ ಒಂದು 10 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾವು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋ ಹಸಿ ಕಡಲೆ ಬೀಜ ಫ್ರೈ ಮಾಡ್ಕೊಬೇಕಾಗುತ್ತೆ. ಹಸಿ ಹಸಿ ವಾಸನೆ ಬಂದುಬಿಡುತ್ತೆ. ಹಸಿಯಾಗಿದ್ದರೆ ನಾವು ಚೆನ್ನಾಗಿ ಗರಂ ಗರಂ ಆಗಿರೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಕಾಫಿ ಮಾಡ್ತಿದ್ದೀನಿ. ಎಲ್ಲರೂ ಎದ್ದಿದ್ದಾರೆ, ಎಲ್ಲರಿಗೂ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಕಾಫಿ ಮಾಡ್ಕೊಂಬಿಟ್ಟು ಇವಾಗ ನಾವು ನೋಡಿ, ಯಾರಾದರೂ ನಮ್ಮ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ಹಾಕೋ ಪ್ರತಿ ವೀಡಿಯೋನೂ ನಿಮಗೆ ಮೊದಲು ಬಂದು ಸೇರುತ್ತೆ. ನಮ್ಮ ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಯಾರದೇ ವೀಡಿಯೋ ನೋಡಿದ್ರು, ನಮ್ಮದೇ ವೀಡಿಯೋ ನೋಡಲಿ, ಯಾರದೇ ವೀಡಿಯೋ ನೋಡಲಿ, ಪೂರ್ತಿ ವೀಡಿಯೋ ನೋಡಿ ಕಮೆಂಟ್ ಮಾಡಿ. ವೀಡಿಯೋ ಮೇಲೆ ಕಮೆಂಟ್ ಮಾಡಿ ಹೇಗನ್ನಿಸ್ತು ಅಂತ, ಚೆನ್ನಾಗಿದೆಯಾ ಚೆನ್ನಾಗಿಲ್ಲ, ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ತಿಳಿಸಿ. ತಿಳಿಸಿದ್ರೆ ನಾವು ತಪ್ಪಿದರೆ ತಿದ್ಕೋತೀವಿ. ಮತ್ತು ನಿಮ್ಗೆ ಯಾವುದಾದ್ರೂ ಅಡುಗೆ ಬೇಕಾಗಿದ್ದರೂ ಹೇಳಿ, ಗೊತ್ತಿರೋದಿದ್ದರೆ ನಾವು ಮಾಡಿ ತೋರಿಸ್ತೀವಿ. ನಿಮ್ಮ ಅಡುಗೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಏನೇನು ಹಾಕ್ಬೋದು, ಹೆಂಗೆ ಮಾಡ್ಬೋದು ಅಂತೇಳಿ. ಅದ್ರ ಮೂಲಕ ನಾವು ನೋಡಿಕೊಂಡು ಅದನ್ನು ಕೂಡ ಟ್ರೈ ಮಾಡಿ ನೋಡ್ತೀವಿ. ನಮ್ಮ ವೀಡಿಯೋನ ಫಸ್ಟ್ ಟೈಮ್ ನೋಡಿ. ನಮಗೆ 2 ಚಾನಲ್ ಇದೆ, Indirani indra Vlogs ಒಂದಿದೆ, ಇಂದಿರಾ ಮನೆ ಅಡುಗೆ ಒಂದಿದೆ. ಎರಡೂ ಚಾನಲ್ನ ನೋಡಿ ನೀವು ಸಪೋರ್ಟ್ ಮಾಡಿ. ನಮಗೆ ನಿಮ್ಮ ಸಪೋರ್ಟ್ ತುಂಬ ಬೇಕಾಗಿದೆ. ನಿಮ್ಮ ಸಪೋರ್ಟಿಂದಲೇ ನಮ್ಮ ಚಾನಲ್ ಬೆಳೆಯೋದು. ನೋಡಿ, ಕಾಫಿ ಎಲ್ಲರಿಗೂ ಕಾಫಿ ಉಯ್ದಿಡ್ತಾ ಇದ್ದೀನಿ. ಕಾಫಿ ನನಗೆ ಫಿಲ್ಟ್ರ್ ಕಾಫಿ ಬೇಕು, ಹಂಗಾಗಿ ನಾನು ಫಿಲ್ಟ್ರ್ ಕಾಫಿ ಮಾಡಿ ಪಕ್ಕಕ್ಕೆ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಎಲ್ಲರಿಗೂ ಕಾಫಿ ಮಾಡ್ತಿದ್ದೀನಿ. ನೋಡಿ, ಇವಾಗ ಕಡಲೆ ಬೀಜ ಹುರಿದಿಟ್ಟಿತ್ತಲ್ಲ ಅದಕ್ಕೆ ನಾನು ಒಂದು ಅರ್ಧ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕ್ಕೊಂಡು ತಿರುಗಿಸ್ಬಿಟ್ಟು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದು 5-6 ಎಸಲು ಬೆಳ್ಳುಳ್ಳಿ, ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಕರಿಬೇವು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಹಾಕಿಲ್ಲ, ಹಸಿರು ಕಲರ್ ಬಂದ್ಬಿಡುತ್ತೆ ಅಂತೇಳಿ ಹಾಕಿಲ್ಲ. ಇದನ್ನು ಹಾಕಿ ತಿರುಗಿಸಿ ಪಕ್ಕಕ್ಕೆ ಇಟ್ಕೊಂಬಿಡೋಣ. ಪಕ್ಕಕ್ಕೆ ಇಟ್ಕೊಂಬಿಟ್ಟು ಇವಾಗ ನಾವು ಟೊಮೆಟೊ ಚಟ್ನಿಗೆ ಟೊಮೆಟೊ ಹಾಕ್ಕೋಬೇಕಲ್ಲ, ಹಂಗಾಗಿ ತಿರ್ಗಾ 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾಟಿ ಟೊಮೆಟೊ ಒಂದು 3 ಟೊಮೆಟೊನ ದೊಡ್ಡ ದೊಡ್ಡದು ಒಂದು 3 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಟೊಮೆಟೊ ಎಲ್ಲ ಫುಲ್ಲು ಮೆತ್ತಗಾಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಟೊಮೆಟೊ ನೋಡಿ ಈ ಥರ ಟೊಮೆಟೊ ಎಲ್ಲ ನೀರು ಬಿಟ್ಕೊಂಡು ಮೆತ್ತಗಾಗಿದೆ. ಇದನ್ನು ಆರಕ್ಕೆ ಬಿಟ್ಬಿಡೋಣ. ಆರಿದ್ಮೇಲೆ ನೋಡಿ ಇವಾಗ ಟೊಮೆಟೊ ಚಟ್ನಿಗೆ ನಾವು ಇವಾಗ ಟೊಮೆಟೊ ಕಡಲೆ ಬೀಜನ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ವಲ್ಲ, ಒಂದು 6 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡ್ಮೇಲೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಮೇಲೆ ನನ್ನ ಹತ್ರ ಜೀರಿಗೆ ಡಬ್ಬದಿಂದ ತೆಗಿಬೇಕಾಗಿತ್ತು, ಹಾಗಾಗಿ ಜೀರಿಗೆ ಪುಡಿನ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಹಾಕ್ಕೊಂಡು ನಾವು ರುಬ್ಕೊಂಬಿಡೋಣ ಎರಡು ಇದನ್ನು. ಇವಾಗ ನೋಡಿ ಆಪಮ್ ಮಾಡೋದಕ್ಕೆ ಆಪಮ್ ಬಾಣಲಿನೇ ಬರುತ್ತೆ, ಆಪಮ್ ಚಟ್ಟಿ ಅಂತ, ಅದನ್ನು ತೊಗೊಂಡಿದ್ದೀನಿ ನಾನು ನಾನ್ ಸ್ಟಿಕ್ಕಿಂದು. ಇದಕ್ಕೆ 2 ಸ್ಪೂನು ಹಾಕ್ಕೊಂಡು ನಾವು ಸ್ವಲ್ಪ ಹಿಂಗೆ ಹಂಗೆ ತಿರುಗಿಸ್ಕೊಂಡು ನಾವು ಮಧ್ಯದಲ್ಲಿ ಹಸಿಟ್ಟು ಜಾಸ್ತಿ ಇರಬೇಕಾಗುತ್ತೆ. ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ನಾವು ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಮಾಡಬೇಕಾಗುತ್ತೆ. ಯಾಕಂದರೆ ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನಮಗೆ ಸುತ್ತು ಫ್ರೈ ಆಗಬೇಕಲ್ಲ, ದೋಸೆ ಥರ ಫ್ರೈ ಆಗಬೇಕು. ಸೆಂಟ್ರಲ್ ನೋಡ್ಕೊಳ್ಳಿ, ಮೊಟ್ಟೆ ಇದು ಸೆಂಟ್ರಲ್ ಹಸಿಟ್ಟು ಬೆಂದಿರೋದಿಲ್ಲ, ಹಾಗಾಗಿ ನೋಡಿಕೊಂಡು ನೀವು ಮಾಡ್ಕೋಬೇಕು. ನೋಡಿ ಹಿಂಗೆ ತಿರುಗಿಸಿದಾಗ ನಮಗೆ ಬೆಂದಿರೋದು ಗೊತ್ತಾಗುತ್ತೆ, ಯಾಕಂದರೆ ನಾವು ಉಲ್ಟಾ ಮಾಡೋಂಗಿಲ್ಲ ಅಲ್ವಾ. ಹಾಗಾಗಿ ಇದು ಎರಡನೇದು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಎರಡನೇದು ಕೂಡ ಇವಾಗ ಹಾಕೋದು ನೋಡ್ಕೊಳ್ಳಿ. 2 ಸೌಟು ಹಾಕಿದ್ದೀನಿ. ಹಾಕ್ಬಿಟ್ಟು ನೋಡಿ ಹಿಂಗೆ ತಿರುಗಿಸ್ಕೋಬೇಕಾಗುತ್ತೆ. ನಾವು ತಿರುಗಿಸ್ಕೊಂಡು ಹಿಂಗೆ ಇಟ್ಬಿಟ್ಟು ನಾವು ಸ್ವಲ್ಪ ಎಣ್ಣೆ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ನಾನ್ ಸ್ಟಿಕ್ ಆದರೆ ನೀವು ಹಂಗೆ ತಿನ್ನೋ ಅಂತಂದರೆ ಹಾಕ್ಕೋಬೋದು. ಇದನ್ನು ಹಾಕ್ಕೊಂಡು ನಾವು ಮುಚ್ಚಳ ಮುಚ್ಚಿಟ್ಟು ಒಂದು 5 ನಿಮಿಷ ನಾವು ಬೇಯಿಸ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ಇದಕ್ಕೆ ನಮಗೆ ಕಾಯಿ ಹಾಲು ಹಾಕ್ಕೊಂಡು ಮಾಡಿಕೊಂಡು ಸಕ್ಕರೆನೋ ಬೆಲ್ಲನ ಹಾಕ್ಕೊಂಡು ತಿಂದರೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ ಮತ್ತು ಚಿಕನ್ ಸಾರು ಅದು ಮಾಡ್ಕೊಂಡು ಮಸಾಲೆ ಸಾರು ಏನಾದರೂ ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಅದೇ ಹಸಿಟ್ಟಲ್ಲಿ ನಾನು ಸೆಟ್ ದೋಸೆ ಥರ ಹಾಕ್ತಿದ್ದೀನಿ ನೋಡಿ. ಸೆಟ್ ದೋಸೆ ಥರ ಕೂಡ ಮಾಡ್ಕೋಬೋದು. ಇದಕ್ಕೆ ಮತ್ತು ನಾವು ಈರುಳ್ಳಿ ಎಲ್ಲ ಹಾಕ್ಕೊಂಡು ಕೂಡ ನಾವು ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಇದನ್ನು ನಾವು ತಿರುಗಿಸೋದಿಲ್ಲ, ತಿರುಗಿಸ್ತೇನೆ ನಾನೊಂದು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತೀನಿ. ಈ ಥರನೂ ಮಾಡ್ಕೊಡ್ಬೋದು, ಆ ಥರನೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಕೆಂಪು ಚಟ್ನಿ ಮಾಡ್ಕೊಂಡಿದ್ದೀನಿ, ಕೆಂಪು ಚಟ್ನಿ ಬಿಳಿ ಚಟ್ನಿ ಎರಡೂ ಮಾಡ್ಕೊಂಡಿದ್ದೀನಿ. ಎರಡೂ ಚಟ್ನಿನೂ ಇದರಲ್ಲಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಒಂದೇ ಕಡೆ ಬೆಂದಿದೆಯಾ ಅಂತ ನೋಡಿಕೊಂಡು ತೆಗಿಬೇಕು. ಕೆಲವರು ತಿನ್ನೋದಿಲ್ಲ, ತಿರುಗಿಸಿ ಹಾಕಿಲ್ಲ ಅಂದರೆ ನೀವು ತಿರುಗಿಸಿ ಹಾಕಬೇಕಾದ್ರೆ ತಿರುಗಿಸಿ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ನೋಡಿ ಇವಾಗ ಅದಾದಮೇಲೆ ಇಡ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿ ಪಾತ್ರೆಗೆ 1 ಲೀಟ್ರಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ನಿಮಗೆ ಯಾವಾಗಲೂ ಒಂದು ಟ್ರಿಕ್ಸ್ ಹೇಳ್ತಿರ್ತೀನಿ ನೋಡಿ, ಇಡ್ಲಿ ಪಾತ್ರೆ ನಮ್ಗೆ ಇಷ್ಟ ಯಾಕೆ ಬೆಳ್ಳಗಿದೆ ಅಂತಂದರೆ ಉಪ್ಪು ಕರೆ ಏನೂ ಹಿಡಿದೇ ಇದ್ದರೆ ಒಂದೇ ಒಂದು ಚಿಟಿಕೆ ಹುಣಸೆ ಹಣ್ಣನ್ನ ಅಥವಾ ವೇಸ್ಟ್ ಆಗಿರುತ್ತಲ್ವ ನಿಂಬೆಹಣ್ಣು ಹಿಂಡಿ ನೀವು ಸುಮ್ಮನೆ ವೇಸ್ಟಾಗಿ ಬಿಸಾಕೋದಕ್ಕೆ ಬದಲು ಪಕ್ಕಕ್ಕೆ ಇಟ್ಕೊಂಡಿದ್ರೆ ಆ ನಿಂಬೆಹಣ್ಣು ಸಿಪ್ಪೆ ಕೂಡ ಇದಕ್ಕೆ ಹಾಕೊಂಬಿಟ್ರೆ ನಿಮಗೆ ನೋಡಿ ಈ ಥರ ಬೆಳ್ಳಗೆ ಪಾತ್ರೆ ಈ ಥರ ಇರುತ್ತೆ, ಕರೆ ಆಗೋದಿಲ್ಲ. ಮತ್ತು ಇಡ್ಲಿ ತಟ್ಟೆಗಳು ಕೂಡ ಕರೆ ಆಗೋದಿಲ್ಲ, ಚೆನ್ನಾಗಿರ್ತವೆ. ನೋಡಿ ಇವಾಗ ಇಡ್ಲಿ ಎಲ್ಲ ಹುಯ್ದಿಟ್ಕೊಳ್ತಾ ಇದ್ದೀನಿ. ಹುಯ್ದಿಟ್ಬಿಟ್ಟು ಒಂದು 10 ನಿಮಿಷ ಇಡ್ಲಿ ಬೇಯಕ್ಕೆ ಬಿಟ್ಬಿಡೋಣ. ಮೀಡಿಯಮ್ ಉರಿನಲ್ಲಿ ಬೇಯಕ್ಕೆ ಬಿಟ್ಬಿಟ್ರೆ ಸರಿಯಾಗಿಬಿಡುತ್ತೆ. ಇವಾಗ ಇಡ್ಲಿ ಎಲ್ಲ ರೆಡಿಯಾಗಿದೆ. ಇಡ್ಲಿ ಎಲ್ಲ ಮುಚ್ಚಿಟ್ಬಿಟ್ಟು ಒಂದು 10 ನಿಮಿಷ ಬಿಡೋಣ. 10 ನಿಮಿಷ ಬಿಟ್ಬಿಟ್ಟು ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಬಿಟ್ಟು ಒಂದು 10 ನಿಮಿಷ ಬಿಡೋಣ. 10 ನಿಮಿಷ ಆಗಿದೆ ನೋಡಿ. ಇವಾಗ ನಾವು ಚಟ್ನಿ ಕೂಡ ಒಗ್ಗರಣೆ ಮಾಡ್ಕೊಂಬಿಡೋಣ. ಇಡ್ಲಿ 10 ನಿಮಿಷ ಆಗಿದೆ, ಮುಚ್ಚಿಟ್ಬಿಟ್ಟು ನಾವು ಆಫ್ ಮಾಡಿಬಿಟ್ಟು ಮುಚ್ಚಿಡೋಣ. ಚಟ್ನಿನ ಒಂದೇ ಒಗ್ಗರಣೆಗೆ ನಾನು ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ 1-2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಒಂದು ಸ್ವಲ್ಪ ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದು ಅರ್ಧ ಟೀ ಸ್ಪೂನು ಉದ್ದಿನಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಕರಿಬೇವು ಹಾಕ್ಕೊಂಡು ಎರಡಕ್ಕೂ ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಇಡ್ಲಿ ಕೂಡ ನಮಗೆ 5 ನಿಮಿಷ ಆಗಿದೆ, ಆಫ್ ಮಾಡಿ ನೋಡಿ. ಇವಾಗ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡಿಲ್ಲ ಅಂದರೆ ಸ್ವಲ್ಪ ಮೇಲಿಂದ ಮಾತ್ರ ಸ್ವಲ್ಪ ಇದಾಗಿರುತ್ತೆ, ಒಣಗ್ದಂಗೆ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ನೀರು ಚಿಮ್ಕಿಸ್ಕೊಂಡು ನಾವು ಇದು ಸ್ಪೂನ್ ಸಹಾಯದಿಂದ ತೆಗೆದ್ರೆ ಸರಿಯಾಗಿಬಿಡುತ್ತೆ. ನೋಡಿ ಈ ಥರ ಮೆತ್ತ ಮೆತ್ತಗೆ ಬಂದಿದೆ. ಇನ್ನೂ ಸ್ವಲ್ಪ ನೀರು ಹಾಕಿದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಹೂವಿನ ಥರ ಇನ್ನೂ ಚೆನ್ನಾಗಿ ಬಂದಿರೋದು ಇಡ್ಲಿ. ನೋಡಿ ಸ್ವಲ್ಪ ನನಗೆ ಗಟ್ಟಿ ಅನ್ನಿಸ್ತು ಇಡ್ಲಿ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಒಂದು ಅರ್ಧ ಟೀ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ರೆ ಹಸಿಟ್ಟಿಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬಂದಿರೋದು. ತುಂಬ ನೀರು ಹಾಕ್ಬಿಟ್ರೆ ನಮಗೆ ಇಡ್ಲಿ ಉಬ್ಬಿ ಬರೋದಿಲ್ಲ. ನೋಡಿ ಇಡ್ಲಿ ಎಲ್ಲ ರೆಡಿಯಾಗಿದೆ. ನಮಗೆ ಟಿಫನ್ ಬೆಳಗ್ಗೆ ಟಿಫನಿಗೆ ರೆಡಿಯಾಗಿದೆ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಮನೇಲಿ ಮಾಡಿ ನೋಡಿ, ಟ್ರೈ ಮಾಡಿ, ನಮ್ಮ ವೀಡಿಯೋ ಅಡುಗೆನ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ವೀಡಿಯೋನೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ ನೆಂಟರಿಗೆಲ್ಲ ಶೇರ್ ಮಾಡಿ. ಮತ್ತು ನಮ್ಮ ಎರಡೂ ಚಾನಲ್ಗೂ ಮತ್ತೆ ಹೇಳ್ತಿದ್ದೀನಿ, ದಯವಿಟ್ಟು ಹೆಲ್ಪ್ ಮಾಡಿ. ನೀವು ವೀಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನಮಗೂ ವೀಡಿಯೋ ಮಾಡೋದಕ್ಕೆ ಉತ್ಸಾಹ ಬರುತ್ತೆ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.